ಈ ಹಣ್ಣು ಏಕೆ ತಿನ್ನಬೇಕು, ಯಾಕೆ ನಾವು ಜ್ಯೂಸ್ ಕುಡಿಬೇಕು ಅಂತಂದರೆ ನಮ್ಮ ವೆಯ್ಟ್ ಲಾಸನ್ನು ಕಮ್ಮಿ ಮಾಡುತ್ತೆ, ಹಾಗೆ ನಿಶಕ್ತಿನ ಕಮ್ಮಿ ಮಾಡುತ್ತೆ. ನಮಗೆ ಇದು ತುಂಬಾ ದೇಹಕ್ಕೆ ಉಪಯೋಗಕಾರಿ ಹಣ್ಣು. ನಮ್ಮ ದೇಹಕ್ಕೆ ತರಕಾರಿ ಹೇಗೆ ಮುಖ್ಯನೋ ಹಾಗೆ ಹಣ್ಣು ಕೂಡ ಮುಖ್ಯನೇ. ನಮಗೆ ವಿಟಮಿನ್ಸ್ ಎಲ್ಲ ಇದರಲ್ಲಿ ಸಿಗುತ್ತೆ, ಸುಸ್ತನ್ನ ಕಮ್ಮಿ ಮಾಡಿಸುತ್ತೆ, ಮತ್ತು ಕ್ಯಾನ್ಸರ್ನ ತಡೆಗಟ್ಟುತ್ತೆ, ನಿಶಕ್ತಿ ಕಡಿಮೆ ಮಾಡುತ್ತೆ. ಇದು ಜ್ಯೂಸು ಗಂಡ್ಮಕ್ಳಿಗೆ ತುಂಬಾ ಒಳ್ಳೆಯದು, ಅವರ ನಿಶಕ್ತಿನ ಕಮ್ಮಿ ಮಾಡುತ್ತೆ, ಹಾಗೆ ವಿಟಮಿನ್ಸ್ಗಳೆಲ್ಲ ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಉಪಯೋಗಕಾರಿ ಇದು ಹಣ್ಣು. ಒಂದು ಹದಿನೈದು ದಿನಕ್ಕೆ ಇಲ್ಲ ವಾರಕ್ಕೆ ಒಂದಿನ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಪ್ರಯೋಜನಗಳಿವೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇದಕ್ಕೆ ಒಂದೆರಡು ಐಸ್ ಟ್ಯೂಬ್ ಹಾಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ತುಂಬ ಬಿಸಿಲಿರೋದ್ರಿಂದ ಬರೀ ಹಾಗೆ ಹಣ್ಣು ಕೂಡ ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೆ ನಾನಿಲ್ಲಿ ಸಪೋಟ ಜ್ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಹಣ್ಣನ್ನು ತಗೊಂಡಿದ್ದೀನಿ, ಸಪೋಟ ಹಣ್ಣನ್ನು. ಹಾಗೆ ಒಂದು ಕಪ್ಪು ಸಕ್ಕರೆ ತಗೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿ ಕಾಯಿ ತಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಪೋಟ ಹಣ್ಣನ್ನ ಇವಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಸಪೋಟ ಹಣ್ಣನ್ನ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಹೀಗೆ ಎರಡು ಭಾಗ ಮಾಡ್ಕೊಂಡ್ಬಿಟ್ಟು ಬೀಜ ಎಲ್ಲ ತೆಕ್ಕೊಬಿಟ್ಟು ಈ ರೀತಿ ಹಣ್ಣನ್ನ ತಕ್ಕೋಬೇಕು.
ಈ ರೀತಿ ಎಲ್ಲ ಹಣ್ಣನ್ನು ತಕ್ಕೊಳ್ಳೋಣ. ನೋಡಿ, ಈ ರೀತಿ ಸಿಪ್ಪೆ ಬಿಟ್ಟು ಒಳಗಡೆ ಹಣ್ಣನ್ನ ತಕ್ಕೋಬೇಕು. ಇವಾಗ ನೋಡಿ, ಈ ರೀತಿ ನಾನು ಎಲ್ಲ ತೆಕ್ಕೊಂಡಿದ್ದೀನಿ. ಇವಾಗ ಜಾರ್ಗೆ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಏಲಕ್ಕಿ ಕಾಯಿ ಮತ್ತೆ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕಾಯಿಸಿ ಆರಿಸಿರೋ ಅಂತ ಹಾಲನ್ನ ಹಾಕೋತಾ ಇದ್ದೀನಿ. ಇದು ಕೂಡ ಒಂದೆರಡು ರೌಂಡ್ ಗ್ರೈಂಡ್ ಮಾಡ್ಕೊ ಬರೋಣ. ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಹಾಕೋಬಹುದು. ಈಗ ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ನಾನು. ಸಪೋಟ ಜ್ಯೂಸ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you friends. ಇದಕ್ಕೆ ಒಂದೆರಡು ಐಸ್ ಟ್ಯೂಬ್ ಹಾಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ.